ತುಮಕೂರು ಜಿಲ್ಲೆ ಶಿರಾ ತಾಲೂಕಿನ ಹುಯಿಲ್ದೊರೆ ಗ್ರಾಮದಲ್ಲಿಂದು ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮದ ಅಂಗವಾಗಿ ಕೇಂದ್ರದ ವಿವಿಧ ಯೋಜನೆಗಳ ಕುರಿತ ವಿಡಿಯೋ ಪ್ರದರ್ಶನ, ಕ್ಯಾಲೆಂಡರ್ ಬಿಡುಗಡೆ, ಡ್ರೋಣ್ ಪ್ರಾತ್ಯಕ್ಷಿಕೆ ನಡೆಸಲಾಯಿತು.
ವಿಮಾನ ನಿಲ್ದಾಣಗಳು, 56 ಅಮೃತ್ ಭಾರತ್ ರೈಲ್ವೆ ನಿಲ್ದಾಣಗಳು ಮತ್ತು ಹೊಸ ರಾಷ್ಟ್ರೀಯ ಹೆದ್ದಾರಿಗಳ ಮೂಲಕ ಬರುತ್ತದೆ. ಇದು ಆರೋಗ್ಯ ಮತ್ತು ಇಡೀ ರಾಜ್ಯವು.
ನಾನು ಮುದ್ರಾ ಯೋಜನೆಯಲ್ಲಿ
ದೂರದರ್ಶನದೊಂದಿಗೆ ಫಲಾನುಭವಿ ಕರಿಯಣ್ಣ, ಮುದ್ರಾ ಯೋಜನೆಯಡಿ ಸಾಲ ಪಡೆದು ಟೆಂಟ್ ಹಾಗೂ ಶಾಮಿಯಾನದ ಅಂಗಡಿಯನ್ನು ಆರಂಭಿಸಿದ್ದೇನೆ ಎಂದರು.
ಸ್ವಂತ ಬಂಡವಾಳದಲ್ಲಿ ಕಮ್ಮಿ ಹಾಕ್ಕೊಂಡಿದ್ವಿ. ಸಾಲ ತಗೊಂಡ ಮೇಲೆ ಒಳ್ಳೆ ಸುಮಾರು ಅಂದರೆ ಒಂದು 10ರಿಂದ 15 ಕಡೆ ಒಂದೊಂದೇ ಸರಿ ನಾವು ಶಾಮಿಯಾನ ಹಾಕಂಗೆ ಡೆವಲಪ್ಮೆಂಟ್ ಆಗಿದೆ. ಅದರಿಂದ ಸುಮಾರು ಅಂದರೆ ನಾನು ಒಂದು ದಿನಕ್ಕೆ 5 ಜನಕ್ಕೆ ನಾನು ಲೇಬರ್ಸ ಇಟ್ಕೊಂಡಿದ್ದೀನಿ. ಹಂಗಾಗಿ ಈ ಮುದ್ರಾ ಯೋಜನೆ ಎಂಬ ಸಾಲ ತಗೊಂಡೋದ್ರಿಂದ ನಮಗೆ ಭಾಳ ಅನುಕೂಲ ಆಗಿದೆ ಅಂತ ನಾವು.
6 ಕಿಲೋಮೀಟ್ರು ನೀರು ತಗೊಂಡು
ಮತ್ತೋರ್ವ ಫಲಾನುಭವಿ ಸಿದ್ದಪ್ಪ, ಕಿಸಾನ್ ಕ್ರೆಡಿಟ್ ಯೋಜನೆಯಡಿ ಸಾಲ ಸೌಲಭ್ಯ ಪಡೆದು ಕೃಷಿ ಭೂಮಿಗೆ ನೀರಿನ ಸೌಲಭ್ಯ ಕಲ್ಪಿಸಿಕೊಂಡಿದ್ದಾಗಿ ತಿಳಿಸಿದರು.
ಇಲ್ಲಿಂದ ಹುಯಿಲ್ದೊರೆ 1.5 ಕಿಲೋಮೀಟ್ರ್ ನೀರು ತಗೊಂಡೋಗಿ ತೋಟದಲ್ಲಿ ನೀರು ಕಮ್ಮಿ ಇತ್ತು ಸರ್. ಅದರಿಂದ ನೀರು ಬಿಟ್ಟು ತೋಟ ಬೆಳೆ ಬೆಳೀತಾ ಇದ್ದೀವಿ ನಾವು. ಇದರಿಂದ ನಮ್ಗೆ ಅನುಕೂಲ ಆಗಿದೆ. ಕಮ್ಮಿ ಬಡ್ಡಿಯಲ್ಲಿ ನಮಗೆ ಸಾಲ ಸಿಕ್ಕಿದೆ. ಇನ್ನು ಮುಂದೆ ಬೆಳೆ ಬೆಳೆಯೋಕ್ಕೂ ಒಂದು ಅನುಕೂಲ ಆಗುತ್ತೆ ನಮಗೆ. ಪ್ರಧಾನಮಂತ್ರಿ ಕಿಸಾನ್ ಯೋಜನೆ ಅಮೌಂಟ್ ಬರ್ತಾ ಇದೆ ನಮಗೆ. ಅದರಿಂದ ನಾವು ಕೃಷಿ ಏನು ಬೇಕೋ ನಾವು ಗೊಬ್ಬರ ಆಯಿತು, ಇನ್ನೊಂದು ಆಯಿತು, ಈ ಔಷಧಿ ಪಂಪ್ ಅದು ಏನು ಬೇಕೋ ನಾವು ಯೂಸ್ ಮಾಡ್ಕೊತಾ ಇದ್ದೀವಿ ಅದು.
ಸ್ವಸಹಾಯ ಸಂಘ ಅಂತೇಳಿ ಮಾಡಿದ್ವಿ. ಅದರಲ್ಲಿ
ಫಲಾನುಭವಿ ಜಯಲಕ್ಷ್ಮಿ, ಸ್ವಸಹಾಯ ಸಂಘದಿಂದ ಸಾಲ ಪಡೆದು ಹೈನುಗಾರಿಕೆ ಕೈಗೊಂಡಿದ್ದೇನೆ. ಇದರಿಂದಾಗಿ ಕುಟುಂಬಕ್ಕೆ ಆರ್ಥಿಕ ಚೈತನ್ಯ ದೊರೆತಿದೆ ಎಂದರು.
ಹೊಲಕ್ಕೂ ಒಳ್ಳೆ ಅನುಕೂಲ ಆಗ್ತೈತೆ, ಗೊಬ್ಬರ ಸಿಗ್ತೈತೆ, ಮತ್ತು ಮಕ್ಳನ್ನ ಓದ್ಸೋಕ್ಕೂ ಹೆಲ್ಪ್ ಆಗ್ತೈತೆ ನಮಗೆಲ್ಲನ. ನಾವು ವೈಯಕ್ತಿಕವಾಗಿ ಹೈನುಗಾರಿಕೆ.